ಹೇಳ್ತೀವಿ. ಅದೇ ತರ ನೀವು ಪೂಜೆ ಮಾಡ್ಬೇಕು 21 ದಿವಸ. ಇದನ್ನ ಹುತ್ತದ ಮಣ್ಣಲ್ಲಿ ನೀವೇ ಮಾಡ್ಕೋಬೇಕು. ಇವತ್ತು ಸಂಜೆ ನೀವು ರೆಡಿ ಮಾಡ್ಕೊಂಡು ನಾಳೆ ಬೆಳಗ್ಗೆ ಎದ್ದ ತಕ್ಷಣ ನೀವು ಇದನ್ನ ಪೂಜೆ ಮಾಡ್ಬೇಕು. ಇದು ನಾಗಲಿಂಗನ ಪೂಜೆ ಅಂತ ಹೇಳಿ. ಈ ನಾಗಲಿಂಗನ ಪೂಜೆಯನ್ನ ನಾಳೆ ಬೆಳಗ್ಗೆ ಎದ್ದು ತೀರ್ಥ ಹಾಸ್ಕೊಂಡವ್ರು ಬೆಳಗ್ಗೆ ಎದ್ದ ತಕ್ಷಣ ಸ್ನಾನವನ್ನು ಮಾಡಿ ಮನೆಯೊಳಗ ಪ್ರಥಮವಾಗಿ ಇದನ್ನ ಮತ್ತೆ ನಿಮ್ಮ ಮನೆ ದೇವರನ್ನ ಎರಡನ್ನೂ ಕೂಡ ಪೂಜೆ ಮಾಡ್ಬೇಕು. ಪೂಜೆ ಮಾಡಿ ಹಾಲನ್ನ ನೈವೇದ್ಯ ಹಿಡಿದು ಹಾಲು ನೀವೇ ಕುಡಿಬೇಕು. ಚಹಾ ತಿಂಡಿಗಳನ್ನ ಆ ನಂತರ ತಿನ್ಬೇಕು. ಹಾಲು ಕುಡಿದ ನಂತರ ಚಹಾ ತಿಂಡಿಯನ್ನ ತಿನ್ಬೇಕು. ಪ್ರತಿನಿತ್ಯನೂ ಇದಕ್ಕ ಪೂಜೆ ಮಾಡ್ಕೊಂತ ಬರ್ಬೇಕು 21 ದಿವಸದವರೆಗೂ. 21 ದಿವಸ ಆದ್ಮೇಲೆ 22ನೇ ದಿವಸಕ್ಕೆ ಇದನ್ನ ನೀರಿಗೆ ಹೋಗ್ಬಿಟ್ಟು ಈಶ್ವರನ ಗುಡಿಗೆ ಹೋಗಿ ಹಣ್ಣು ಕಾಯಿ ಮಾಡಿಸ್ಕೊಂಡು ಬರ್ಬೇಕು. ಇವತ್ತಿಂದ 22, 23 ದಿವಸದವರೆಗೂ ಏನು ಹೊರಗಿನ ಆಹಾರ ತಿನ್ನಂಗಿಲ್ಲ. ಅಂದ್ರೆ ಮೊಟ್ಟೆ, ಮಾಂಸ ಆಹಾರಗಳನ್ನ ಏನು ತಿನ್ನಂಗಿಲ್ಲ. ಬೇಕರಿ ಐಟಮ್ಸು ಕೂಡ ಏನು ತಿನ್ನಂಗಿಲ್ಲ. ಗೊತ್ತಾಯ್ತಾ? ಮನೆಯಲ್ಲೇ ಸಸ್ಯಾಹಾರಿ ಊಟ ಮಾಡ್ರಿ, ಬೇಕಾದ್ರೆ ಹೋಟ್ಲಲ್ಲಿ ಊಟ ಮಾಡ್ಬೋದು, ಏನು ತೊಂದರೆ ಇಲ್ಲ. ಅಂದ್ರೆ ಒಂದು ತಿಂಗಳವರೆಗೂ ಯಾರ ಸತ್ರ ಹೋಗ್ಬೋದು ಮಣ್ಣಿಗೆ. ಅಕಸ್ಮಾತ್ ಆಗಿ ಯಾರ ಬಲಿ ಊಟ ಅದೆಲ್ಲ ಇರುತ್ತಲ್ಲ, ಆ ಥರದ್ದೇನು ಊಟ ಮಾಡಂಗಿಲ್ಲ ಒಂದು ತಿಂಗಳವರೆಗೂ. ಕರೆಕ್ಟಾಗಿ ಈ ಥರ ಪೂಜೆ ಮಾಡ್ರಿ 21 ದಿವಸ. ಮತ್ತೆ ಯಾರಿಗೆ ಮಕ್ಕಳಾಗಿರಲ್ಲ, ಆ ಮಕ್ಕಳಾಗದೇ ಇರೋರು 108 ದಿವಸ ಪೂಜೆ ಮಾಡ್ಬೇಕು. ಇದೇ ಥರದ ಪೂಜೆಯನ್ನ ಪ್ರಥಮವಾಗಿ ಗಂಡ ಹೆಂಡತಿ ಇಬ್ರು ಕೂಡ ಪೂಜೆ ಮಾಡ್ಬೇಕು 9 ದಿವಸ. 9 ದಿವಸವರೆಗೂ ಅರ್ಧರ್ಧ ಹಾಲನ್ನ ಅವರೇ ನೈವೇದ್ಯ ಮಾಡ್ಕೊಂಡು ಇಬ್ರು ಗಂಡ ಹೆಂಡತಿ ಇಬ್ರು ಕುಡಿಬೇಕು. 9 ದಿವಸ ನಂತರ ಹೆಂಡತಿ ಮಾತ್ರ ಪೂಜೆ ಮಾಡ್ಬೇಕು. ಯಾರು ಪೂಜೆ ಹಿಡಿದಿರ್ತಾರೋ ಅವ್ರ ಹೆಂಡತಿ ಮಾತ್ರ ಪೂಜೆ ಮಾಡ್ಬೇಕು ಉಳಿದ ದಿವಸ. ಆ ನಂತರ ಏನಾದ್ರು ತಿಂಗಳು ಸಮಸ್ಯೆ ಬರುತ್ತೆ ಹೆಣ್ಮಕ್ಳಿಗೆ, ಆ ಥರ ಸಮಸ್ಯೆ ಬಂದಾಗ 5 ದಿವಸ ಬಿಟ್ಟು ಆ ನಂತರ ಅವ್ರು ಪೂಜೆ ಮಾಡ್ಬೇಕು. 5 ದಿವಸನೂ ಕೂಡ ಅವ್ರ ಗಂಡಂದ್ರೆ ಪೂಜೆ ಮಾಡಿ ಹಾಲನ್ನ ನೈವೇದ್ಯ ಹಿಡಿದನ್ನ ಹೆಂಡತಿ ಕೊಡ್ಬೇಕು. ಗೊತ್ತಾಯ್ತಾ? ಆ ಥರ ಪೂಜೆ ಮಾಡ್ತಾರೆ. ಲಾಸ್ಟಿಗೆ ಎಲ್ಲರೂ ತಗೊಂಡು ನೀರಿಗೆ ಹೋಗ್ಬಿಟ್ಟು.